ನಮಸ್ಕಾರ ವೀಕ್ಷಕರೇ, P news Karnataka ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಇವತ್ತು ಕನ್ನಡ ರಾಜ್ಯೋತ್ಸವದ 70ನೆಯ ವರ್ಷದ ಆಚರಣೆಯನ್ನು ಅದ್ಭುತವಾಗಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಅಂದರಲ್ಲಿ ಕನ್ನಡದ ಬಾವುಟ ಹಾರಾಡ್ಯಾವ. ಅದೇ ರೀತಿ ನಾವು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ತೊರವಿ ಗ್ರಾಮದಲ್ಲಿ, ಸುಕ್ಷೇತ್ರ ತೊರವಿ ಗ್ರಾಮ ಇದು. ಈ ಗ್ರಾಮದಲ್ಲಿ ಒಂದು ಸ್ಕೂಲ್ ಇದೆ. ಈ ಸ್ಕೂಲ್ ಸುಮಾರು ಒಂದು 20 ವರ್ಷಗಳಿಂದ ಕನ್ನಡ ಭಾಷೆ, ಯಾಕಪ್ಪ ಅಂತಂದ್ರೆ ಈಗಿನ ಕಾಲದಾಗ ಯಾವಾಗಲೂ ನೋಡಿದ್ರು ಕೂಡ ಕೇವಲ 2 ವರ್ಷ ಆಗಿರಂಗಿಲ್ಲ, ಎಲ್ಲರೂ ಏನಂತಾರ, ಇಲ್ರಿ ಸರ ಕನ್ನಡ ಬೇಡ ನಮಗೆ, ಇಂಗ್ಲೀಷ್ ಮೀಡಿಯಂ ಬೇಕು ಅಂತಾರ. ಅಂತ ಬೇಡಿಕೆಗಳನ್ನು ಬೇಡ ಅಂತ ಅಲ್ಲಗಳೆದು ಇವತ್ತು ಈ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಈಶ್ವರ ಹಳ್ಳಿಗಿಡ ಸರ್ ಅವರು ಕನ್ನಡನೇ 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 ಅಂತೇಳಿ ಕನ್ನಡದ ಗುಂಗಿನಲ್ಲೇ ಕೂಡ ಇವತ್ತು 20 ವರ್ಷಗಳಿಂದ ಇದೇ ಶಾಲೆಯನ್ನು ನಡ್ಸ್ಕೊಂಡು ಬಂದಾರ. ಈ ಶಾಲೆಯ ವೈಶಿಷ್ಟ್ಯತೆ ಏನು, ಈ ಶಾಲೆಯ ಮಕ್ಕಳು ಏನು, ಮತ್ತು ಸುಮಾರು ಈ ಶಾಲೆಯ ಸಿಬ್ಬಂದಿಗಳು ಕೂಡ ಕಾರವಾರದಿಂದ ಬಂದವರು ಇದ್ದಾರೆ. ಇಲ್ಲಿ ಒಳ್ಳೆಯ ಒಂದು ಎಜುಕೇಷನ್ ಸಿಗ್ತದೆ ಅಂತ ಹೇಳಿ ನಮ್ಮ ಮಾಹಿತಿ ಪ್ರಕಾರ ನಾವು ಇವತ್ತು ಬಂದು ಏನಪ್ಪ ನಮ್ಮ ಪಿ ನ್ಯೂಸ್ ವಾಹಿನಿಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲಿ ಮೂಲೆಗಳಲ್ಲಿ ಎಲ್ಲೋ ಒಂದು ಮೂಲೆಗಳಲ್ಲಿ ಏನೇನೋ ಆಗ್ತಿರ್ತದಪ್ಪ, ಎಲ್ಲೋ ಒಂದು ತೆರೆಮರೆಯಲ್ಲಿ ಮುಚ್ಚಿ ಹೋಗುವಂಥ ಕೆಲಸಗಳನ್ನು ಅವು ಯಾರು ಮಾಡ್ತಿರ್ತಾರೆ ಅಂಥವ್ರು ಸ್ಕೂಲ್ಗಳಲ್ಲಿ ಅಥವಾ ಸಂಸ್ಥೆಗಳಾಗಿ ಭೇಟಿ ನೀಡಿ ಅಲ್ಲಿಯ ಬಗ್ಗೆ ವಿಶಿಷ್ಟತೆಯನ್ನು ಜನರಿಗೆ ತೋರಿಸುವಂಥ ಕೆಲಸ ನಮ್ಮ ಪಿ ನ್ಯೂಸ್ ವಾಹಿನಿ ಮಾಡ್ತಾ ಇದೆ. ಅದರಂತೆ ಇವತ್ತು ಈ ಶಾಲೆಯ ಹೆಸರು ಬಂದು ಹಳ್ಳಿಗಳ ಪೂರ್ವ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಯಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮೇಘನಾಜಿ ಅವರಂತ ಇದ್ದಾರೆ. ಅವರಿಗೆ ಈ ಶಾಲೆಯ ಬಗ್ಗೆ ಏನು ವಿಶಿಷ್ಟತೆಗಳು ಮತ್ತು ಶಾಲೆಯ ಬಗ್ಗೆ ಏನಂತ ಹೇಳಿ ಅವ್ರಿಗೆ ಸ್ವಲ್ಪ ವಿಚಾರಿಸೋಣ.
ಶಾಲೆ ಹೆಸರು ಹಳ್ಳಿಗಿಡದ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆ, ನವರಸಪುರ ತೋವಿ.
ತಾವು ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ?
ನಾ ಈಗ ಇದು ಮೂರನೇ ವರ್ಷದಿಂದ.
ಅಂದರೆ ಮುಖ್ಯೋಪಾಧ್ಯಾಯರು.
ಹಾಂ, ಮುಖ್ಯೋಪಾಧ್ಯಾಯರು.
ನೀವು ಓದೋದೇ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಅದ? ಈ ಶಾಲೆಯಲ್ಲಿ ಕನ್ನಡನೇ ಜಾಸ್ತಿ ಅಭಿಮಾನ ಅಥವಾ ಇಂಗ್ಲೀಷ್ ಬೇರೆ ಬೇರೆ ಶಬ್ದಗಳನ್ನು ಯೂಸ್ ಮಾಡ್ತೀರಾ?
ಇದಕ್ಕೆ ಕನ್ನಡಕ್ಕೆ ಹೆಚ್ಚು ಅಭಿಮಾನ. ಇದಕ್ಕೆ ಸ್ಕೂಲು ಈಗ 17 ವರ್ಷದಿಂದ ಏನು ಮಾಡ್ತಿದ್ವಿ ಎಲ್ಲ ಕನ್ನಡ ಕನ್ನಡ ಮೀಡಿಯಮ್ನಲ್ಲಿ, ಇಂಗ್ಲೀಷ್ ಮೀಡಿಯಮ್ ಇಲ್ಲ ಇದು.
ಕಾರವಾರದಿಂದ ಎಷ್ಟು ಜನ ಬರ್ತಾರೆ?
ಈ ಕಾರವಾರದಿಂದ ನಾವು ಒಬ್ಬಳೇ.
ಹೌದಾ?
ಹ್ಞೂ.
ಕಾರವಾರದ ಸ್ಟಾಫ್ ಎಲ್ಲ ಕಾರವಾರದ ಇಲ್ಲ ಈಗ?
ಇಲ್ಲ, ಈಗಿಲ್ಲ.
ಈಗ ಈ ಶಾಲೆಯ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಿ?
ಶಾಲೆ ಆಡಳಿತ ಮಂಡಳಿ ಚಲೋ ಅದ ರೀ.
ತಾವು ಈಗ ಏನೋ ಒಂದು ನಂಬಿಕೆ ಇಟ್ಕೊಂಡು ಕಾರವಾರದಿಂದ ಬಿಜಾಪುರಕ್ಕೆ ಬಂದಿದ್ದೀರಿ.
ಹ್ಞೂ.
ಬಿಜಾಪುರದಲ್ಲಿ ಶಾಲೆ ನಿಮ್ದು ಅಂತ ಹೇಳ್ಕೊಂಡ್ರೆ ನಿಮ್ಮ ಮೇಲೆ ಒಂದು ಜವಾಬ್ದಾರಿ ಕೊಟ್ಟು ನಿಮ್ಗೆ ಪ್ರಿನ್ಸಿಪಾಲ್ ಮಾಡಿದ್ದಾರೆ.
ಹ್ಞೂ.
ನಿಮಗೆ ಅದ್ರ ಬಗ್ಗೆ ಏನು ಅನಿಸ್ತದೈತೆ ಅಂತ?
ನನ್ನ ಬಗ್ಗೆ ಏನಂತಂದರೆ, ಈಗ ಬಿಜಾಪುರದಿಂದ, ಈಗ ಕಾರವಾರದಿಂದ ನಾ ಬಂದೀನಿ ಈ ಕಡೆ. ಅಂದ್ರೆ ಕಾರವಾರದಲ್ಲಿ ಅಲ್ಲೇನು ಸ್ಕೂಲ್ ಇಲ್ಲ ಅಂತಲ್ಲ, ಈ ಕಡೆ ಸ್ಕೂಲ್ ಅದೇ. ನನಗೇನು ಈ ಸ್ಕೂಲಿಗೆ ಬಂದಮೇಲೆ ಈ ಸ್ಕೂಲೆಲ್ಲ ನೋಡಿದ ತಕ್ಷಣ, ಹುಡುಗರು ನೋಡಿದ ತಕ್ಷಣ ಸ್ಕೂಲ್ ಒಂದು ಒಳ್ಳೆ ಅಭಿವೃದ್ಧಿ ಮಾಡಬೇಕು, ಹುಡುಗರಿಗೆ ಒಳ್ಳೆ ಶಾಣೆ ಮಾಡಬೇಕು ಅನ್ನೋದು ನಂದು.
ತಮ್ಮ ಹೆಸರೇನು?
ನನ್ನ ಹೆಸರು ಮೇಘಾ ನಾಗೇಶ್ ಗೌಡ.
ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಈಶ್ವರ ಹಳ್ಳಿಗಿಡ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಏನು ಹೇಳ್ತಾರಪ್ಪ ಈ ಶಾಲೆ ಬಗ್ಗೆ ಅಂತೇಳಿ, ಅವ್ರನ್ನ ಎಷ್ಟು ಕಷ್ಟ ಆಯಿತು ಈ ಶಾಲೆ 20 ವರ್ಷ ಬೆಳಿಬೇಕಾದ್ರೆ ಏನೇನು ಅನ್ನೋದನ್ನ ಅವ್ರ ಬಾಯಿಂದ ಸ್ವಲ್ಪ ಕೇಳಿ. ಸರ್, ಒಟ್ಟೆ ಸ್ಕೂಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸ್ಕೂಲು 1-6-2007ರಿಂದ ಶಾಲೆಯನ್ನು ಪ್ರಾರಂಭಿಸಿದ್ವಿ. ಇವಾಗ ಹಳ್ಳಿ ನಮ್ಮ ತೊರವಿ ಅಂದ್ರೆ ಮೊದಲ ಹಳ್ಳಿ ಇತ್ತು, ಈಗ ಸಿಟಿ ಒಳಗೆ ಸೇರಿದೆ. ಅಲ್ಲಿ ಮೊದಲು ಹೆಂಗಿತ್ತಂದ್ರೆ ಬಡತನ ಇದ್ದವರು ದೊಡ್ಡ ದೊಡ್ಡ ಶಾಲೆಗೆ ಹೋಗಿ 10,000 20,000 ಕೊಟ್ಟು ಕಲೀಲಿಕ್ಕೆ ಆಗದ ಇರುವಂಥ ಮಕ್ಕಳಿದ್ದು. ಆದ್ದರಿಂದ ನಮ್ಮ ತಂದೆಯವರ ಕನಸು ಏನಿತ್ತು ಅಂದ್ರೆ ಒಂದು ಬಡ ಮಕ್ಕಳಿಗೆ ಕಡಿಮೆ ಫೀಸಿನಲ್ಲಿ ವಿದ್ಯೆ ಕೊಡುವಂಥದ್ದೊಂದು ಗುರಿ ಇತ್ತು ಅವ್ರದ್ದು. ಆದ್ದರಿಂದ ಆ ಗುರಿ ಮುಖಾಂತರ ನಾವು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿ 1-6-2007ರಿಂದ ಪ್ರಾರಂಭಿಸಿದ್ವಿ. ಅದಕ್ಕೆ ಇಲ್ಲಿ ಹೆಂಗೈತಂದ್ರೆ ಯಾವ ಬಡ ಮಕ್ಕಳಿಗೆ ನಾವು ಫೀಸ್ ಕೊಟ್ಟೇ ಹೋಗ್ರಿ ಅಂತ ಅನ್ನುವಂಗಿಲ್ಲ. ಅವರಿಗೆ ಪಿಗ್ಮಿ ಮುಖಾಂತರ 200 ರೂಪಾಯಿ ಕೊಟ್ಟರು ಸಹಿತ ತಗೊಂಡು ಅವರಿಗೆ ನಾವು ಶಾಲೆಯನ್ನು ಕಲಿಸ್ತಾ ಹೊಂಟಿದ್ವಿ. ಮೊದಲು ನಾವು ಯಾಕಂದ್ರೆ ಯಾವುದೋ ಇಂಗ್ಲೀಷ್ ಮಾಧ್ಯಮದಿಂದ ನಾವು ಮೋಹ ಹೋಗಿಲ್ಲ. ನಮ್ಮ ಕನ್ನಡ ಭಾಷೆ, ನಮ್ಮ ಮಾತೃಭಾಷೆಯನ್ನು ಉಳಿಸ್ಬೇಕು ಅನ್ನೋ ಒಂದು ಒಂದೇ ಧ್ಯೇಯದಿಂದ ನಾವು ಕನ್ನಡ ಮಾಧ್ಯಮದಲ್ಲೇ ಶಾಲೆಯನ್ನು ನಡೆಸಿಕೊಂಡು ಈಗ 19 ವರ್ಷಕ್ಕೆ ಪಾದಾರ್ಪಣೆಯನ್ನು ಇಟ್ಟಿದ್ದೇವೆ. ಇಲ್ಲಿ ಒಳ್ಳೆ ನುರಿತ ಶಿಕ್ಷಕರಿಂದ ಪಾಠ ಬೋಧನೆ ಮಾಡಿ 1ರಿಂದ 5ನೇ ವರ್ಗಕ್ಕೆ ತಳಪಾಯವನ್ನು ಕನ್ನಡ ಮಾಧ್ಯಮದಲ್ಲಿ ಹಾಕಿ ಮುಂದೆ ಪಾಲಕರು ತಮ್ಮ ಅಭಿಪ್ರಾಯ ಬಯಸಿದರೆ ಮುಂದೆ 6ನೇ ತರಗತಿಗೆ ಅವರು ಇಂಗ್ಲೀಷ್ ಮಾಧ್ಯಮಕ್ಕೆ ಹಾಕಲಿ ಅನ್ನುವಂಥದ್ದೊಂದು ನಾವು ಉದ್ದೇಶ ಇಟ್ಟುಕೊಂಡು ಶಾಲೆಯನ್ನು ನಡೆಸಿಕೊಂಡು ಇಲ್ಲಿವರೆಗೆ ಬಂದಿರುತ್ತೆ.
सर नमस्ते सर। सर नमस्ते सर। हाँ, ये हो गया सर अपना इधर उनका। हाँ, अमाउंट जमा हो गया सर।
ಸರ್, ಶಾಲೆ ಫೀಸು ನೀವು ಪಿಗ್ಮಿ ಮುಖಾಂತರ ಅಂದ್ರೆ ಪರ್ ಡೇ 200 ಅಥವಾ ವರ್ಷಕ್ಕೆ, ತಿಂಗಳಿಗೆ?
अभी हाँ सर, बोलने का
ಅವರು ತಮಗೆ ಹೆಂಗೆ ಬೇಕೋ ಆ ಥರ. ನಮ್ಮ ಶಾಲೆ ಫೀ ಇರೋದು 6,000.
हाँ, एडमिन का रिसिप्ट नहीं देखा सर, भेजे सर।
ಅವರು 100 ರೂಪಾಯಿ ಕೊಟ್ಟರು ಸಹಿತ ನಾವು ತಗೋತೀವಿ. ಒಟ್ಟಿಗೆ ನಮಗೆ ಜನವರಿ ಅನ್ನೋ ಹೊಡೆದ ನಮ್ಮ 6,000 ಫೀಯನ್ನು ಅವರು ನಮ್ಗೆ ತುಂಬಬೇಕು.
हाँ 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 हाँ, आने के बाद में भेजे सर।
ಶಾಲಾ ಕಟ್ಟಡ ಬಗ್ಗೆ ಏನು ಹೇಳ್ತೀರಿ ಸರ್?
ಶಾಲಾ ಕಟ್ಟಡ ಅದಕ್ಕೆ ನಾವು ಯಾರ್ದು ಈಗ ಹೊರಗಿನ ಗತ್ಲೆ 10,000 20,000 ಫೀಸ್ ಇಟ್ಟು ಬಡ ಮಕ್ಕಳಿಗೆ ತೊಂದರೆ ಅಂತ ಮಾಡಿ ಹಿಂಗೆ ನಾವು ಮಾಡಿಲ್ಲ.
हाँ सर, एक पेपर भेजे सर, वीडियो सर।
ಅದರಿಂದ ನಾವು ಇನ್ನೂ 19 ವರ್ಷ ಆದರೂ ನಾವು ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ನಾವು ಉದ್ದೇಶ ಏನಂತಂದ್ರೆ ನಾವು ಬಿಲ್ಡಿಂಗ್ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಅನ್ನುವಂಥ ಉದ್ದೇಶದಿಂದ ನಾವು ಇಟ್ಕೊಂಡು ಶಾಲೆ ನಡೆಸ್ತಾ ಬಂದೀವಿ. ಮುಂದೆ ದೇವರು ಒಳ್ಳೆಯದನ್ನು ನಮಗೆ ಕರುಣಿಸಿದ್ರೆ ಮುಂದೊಂದಿನ ಬಿಲ್ಡಿಂಗು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಇದ್ದಿದ್ದಲ್ಲ, ಇದ್ದಲ್ಲೇ ಮಿಡಲ್ ಕ್ಲಾಸ್ನಲ್ಲೇ ನಾವು ನೌಕರಿ ಸಿಗಲ್ದರಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡ್ಕೋತ ಬಂದಿದ್ದೀವಿ. ಅದಕ್ಕೆ ಆ ಉದ್ದೇಶ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಬಡ ಮಕ್ಕಳಿಗೆ ಸಿಗಲಿ, ಕಡಿಮೆ ಫೀನಲ್ಲೇ ವಿದ್ಯಾ ಅಭ್ಯಾಸ ಅವ್ರಿಗೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಶಾಲೆಯನ್ನು ನಡ್ಸ್ಕೊತ ಬಂದಿದ್ದೀವಿ. ಶಿಕ್ಷಕರು ಅದೇ ಥರ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾರೆ. ಆ ದೇವರು ಒಂದೇ ದಿನ ನಮ್ಗೆ ಆ ಶಕ್ತಿ ಕೊಟ್ಟಂದ್ರೆ ಇನ್ನು ಬಿಲ್ಡಿಂಗ್ ಕಟ್ಕೊಂಡು ನಾವು ಮಕ್ಕಳನ್ನು ಒಳ್ಳೆ ಇನ್ನೊಟ್ಟು ಇದಕ್ಕೆ ಹೆಚ್ಚು ಹೆಚ್ಚು ಕನ್ನಡ ಮಾಧ್ಯಮ ಕಲಿಯುವಂಥ ಮಕ್ಕಳಿಗೆ ಬರುವಂಥ ದಿನದಲ್ಲಿ ಹೆಚ್ಚು ಮಾಡ್ಕೋತೀವಿ ಅನ್ನೋ ಈ ಲಕ್ಷ್ಮೀದೇವಿ ಹಾಗೂ ನರಸಿಂಹ ಆರಾಧಕರ ಇರೋದ್ರಿಂದ ಆ ಉದ್ದೇಶ ಇಟ್ಕೊಂಡು ನಾವು ಮುಂದೆ ನುಗ್ತಾ ಇದ್ವಿ. ಆ ದೇವಿ ಮತ್ತು ನರಸಿಂಹ ನಮ್ಗೆ ಆಶೀರ್ವಾದ ಮಾಡ್ತಾರನ್ನ ಅಂತೇಳಿ ಭರವಸೆ ನಮ್ಮಲ್ಲಿ ಇದೆ ಅಂತ ನಾ ಹೇಳ್ತೇನೆ.
ಸರ್, ಈಗ ನೀವು ಮತ್ತೆ ಮೂಲತಃ ಒಟ್ಟ ತೊರವಿ ಗ್ರಾಮದವರು?
ಹೌದು, ತೊರವಿ ಗ್ರಾಮ.
ಇಲ್ಲಿ ಏನು ಬಡತನದಿಂದ ಜಾಸ್ತಿ ಜನ ಇದ್ದಾರೆ? ಹ್ಞೂ ಹ್ಞೂ
ಭಾಳ ಇದ್ದಾರೆ ಜನ, ಬಡತನದಿಂದ ಇರುವಂಥ ಜನ ನಮ್ಮಲ್ಲಿ ಭಾಳ ಇದ್ದಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ತೊರವಿಗೆ 4 ತಾಂಡಗಳು ಬರ್ತಾವ, ಮತ್ತು ಈ ಉಳಿದ ಎಲ್ಲ ಗೊಂಡೆರ ಕೈ ಹೋಗುವಂಥ ಕಾರ್ಮಿಕರ ಜನಸಂಖ್ಯೆ ನಮ್ಮಲ್ಲಿ ಬಹಳ ಇದೆ.
ಹ್ಞೂ ಹ್ಞೂ.
ಅದಕ್ಕಾಗಿ ಅವರಿಗೆ ಇಂಗ್ಲೀಷ್ ಮಾಧ್ಯಮಕ್ಕೆ ಕಲಿಸುವಂಥ ಶಕ್ತಿ ತ್ರಾಣ ಅವರಲ್ಲಿ ಇರುವುದಿಲ್ಲ. ಆದ್ದರಿಂದ ನಮ್ಮ ತಂದೆಯವರ ಕನಸು ಇಂಥವರಿಗೆಲ್ಲ ಒಂದು ಚಲೋ ಶಿಕ್ಷಣವನ್ನು ಕೊಡುವಂಥ ಉದ್ದೇಶದಿಂದ ಅದರಿಂದ ನಾವು ಕಡಿಮೆ ಫೀನಲ್ಲಿ ಮಕ್ಕಳಿಗೆ ನಮ್ಮ ತಂದೆಯವರ ಕನಸಿತ್ತದು. ಅದಕ್ಕೆ ನಮ್ಮ ತಂದೆಯವರ ಕನಸು ನಾವು ಅಡ್ವೊಕೇಟ್ ಆನಂತರ ಆಗಿದ್ದು. ಮೊದಲು ನಾವು ಡಿಗ್ರಿ ಮುಗಿಸ್ಕೊಂಡು ಬಂದು ಖಾಲಿ ಇರೋದ್ರಿಂದ ನಮ್ಮ ತಂದೆಯವ್ರು ಏನಂತಂದ್ರು, ಖಾಲಿ ಇರೋದು ಬೇಡ, ಒಂದು ಶಿಕ್ಷಣ ಸಂಸ್ಥೆ ತೆಗೆಸು ಅಂತ ಹೇಳಿ ತೆಗಿ ಅಂತ ಹೇಳಿದ್ರು. ಆ ಉದ್ದೇಶದಿಂದ ನಾವು ಶಿಕ್ಷಣ ತಕ್ಕೋದು ಬಂದು ಹಂಗೆ ಡಿಗ್ರಿನಲ್ಲಿ ನಾವು ಲಾ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇದು ನಮ್ಮ ಮಿಸಸ್ ಅವರು B.Ed ಮುಗಿದಿದೆ. ಹಿಂಗಾಗಿ ಅವರೆಲ್ಲ ನಡೆಸ್ಕೊಂಡು ಹೋಗ್ತಾರೆ. ನಮ್ಮ ಉದ್ಯೋಗದಿಂದ ನಾವು ಅಲ್ಲಿ ಹೋಗ್ತಾ ಇದ್ದೀವಿ.
ಶಾಲಾ ಮಕ್ಕಳು ಎಷ್ಟಿದ್ದಾರೆ ಸರ್?
ಶಾಲಾ ಮಕ್ಕಳು 220 ಮಕ್ಕಳು ಇದ್ದಾರೆ.
ಈಗ ಸದ್ಯಕ್ಕೆ ಕೊಠಡಿ ಅಂತೂ ಬಾಡಿಗೆ
ಇದೆ, ಬಾಡಿಗೆನಲ್ಲಿ ಇದೀವಿ. ನರಸಿಂಹ ದೇವಸ್ಥಾನ ಕಟ್ಟಡ ಇದೆ. ಅವರು ನಮಗೂ ಅನುಬಂಧ ಚೆನ್ನಾಗಿರೋದ್ರಿಂದ ಅವರು ನಮಗೆ ಯಾವುದಕ್ಕೂ ಇಷ್ಟು ವರ್ಷ ಏನು ಸ್ಟಾರ್ಟ್ ಮಾಡಿದ್ವಿ ಅಲ್ಲಿವರೆದಿಂದ ಇಲ್ಲಿವರೆಗೂ ಅವರ ಆಶೀರ್ವಾದ, ನರಸಿಂಹನ ಆಶೀರ್ವಾದದಿಂದ ನಾವು ಇಲ್ಲಿ ನಡೆಸ್ಕೊತಾ ಹೋಗ್ತಾ ಇದ್ದೀವಿ.
ತೊರವಿ ಗ್ರಾಮದಲ್ಲಿ ದೀನ ದಲಿತರು, ಬಡವರು ಮತ್ತು ಕೂಲಿ ಕಾರ್ಮಿಕರು ಜಾಸ್ತಿ ಇರುವುದರಿಂದ ತಾವು ತಮ್ಮದೇ ಆದಂಥ ಒಂದು ಸೇವೆ ಸಲ್ಲಿಸಬೇಕು. ಯಾವುದೇ ಒಂದು ದುಡ್ಡಿನ ಆಮಿಷ ಇಲ್ಲದೆ, ಯಾವುದೇ ಒಂದು ದುಡ್ಡಿನ ಆಡಂಬರಗಳಿಲ್ಲದೆ ಸರಳವಾಗಿ ಶಾಲೆಯನ್ನು ನಡೆಸ್ಕೊಂಡು 20 ವರ್ಷಗಳಿಂದ ಕಾಯ್ಕೊಂಡು ನಾವು ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಮಕ್ಕಳು ಬಡ ಮಕ್ಕಳಿಗೆ ವಿದ್ಯಾವಂಚಿತರಾಗಬಾರ್ದು, ವಿದ್ಯೆ ಅವರಿಗೆ ಸಿಗಬೇಕು. ಈ ರೀತಿಯಿಂದ ನಮ್ಮ ತಂದೆಯವರ ಕನಸು ಕೂಡ ಆಗಿತ್ತು. ಆ ಕನಸನ್ನು ಪೂರ್ತಿ ಮಾಡೋ ಸಲುವಾಗಿ ನಾವು ಇವತ್ತು 20 ವರ್ಷಗಳಿಂದ ಶಾಲೆಯನ್ನು ನಡೆಸ್ಕೊಂಡು ಬಂದೀವಿ ಅಂತೇಳಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಈಶ್ವರ್ ಹಳ್ಳಿಗಡ ಸರ್ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅದೇ ಥರ ಈ ಶಾಲೆಯ ನಿರ್ದೇಶಕರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಇಲ್ಲಿ ಏನೇನು ಈ ಊರ ಬಗ್ಗೆ ಯಾಕಪ್ಪ ಅಂತಂದ್ರೆ ಅವರು ಸಲಹಾ ಸಮಿತಿ ಸದಸ್ಯರು ಅಂತಂದ್ರೆ ಊರದ ಇವತ್ತು ಶಾಲೆಗೆ ಏನು ಬೇಕು ಸಲಹೆಗಳನ್ನು ಕೊಡ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಶಾಲೆ ಇವಾಗ ಈವರೆಗೂ ಕೂಡ ಒಂದು ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ಕಟ್ಟಡದಲ್ಲಿ ಈ ಶಾಲೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವರಿಗೂ ಕೂಡ ಎಲ್ಲೋ ಒಂದು ಕಡೆಯಿಂದ ಅನುಕೂಲ. ಯಾಕಪ್ಪ ಅಂತಂದ್ರೆ ಈಗಿನ ಕಾಲದಾಗ ಯಾರೋ ಏನೋ ಮಾಡ್ಕೊಂಡು ಬರೀ 2 ವರ್ಷ 3 ವರ್ಷಗಳಲ್ಲೇ 3-3 ಅಂತಸ್ತು ಬಿಲ್ಡಿಂಗ್ಗಳು ಕಟ್ಕೊಂಡು ಒಳ್ಳೆ ಸುಣ್ಣ ಬಣ್ಣ ಹಚ್ಕೊಂಡು ಆಡಂಬರದ ಜೀವನಗಳನ್ನು ನಡೆಸೋದು ಕೂಡ ನಾವು ನೋಡಿದ್ದೀವಿ. ಆ ಥರ ಇಲ್ಲ, 20 ವರ್ಷಗಳಿಂದ ಇದೇ ಥರ ಜೀವನ ಆಯ್ತಪ್ಪ ಅಂತಂದ್ರೆ ಅವ್ರು ಹೇಳೋದ್ ಪ್ರಕಾರ ಏನಂತಂದ್ರೆ ವಿದ್ಯಾದಾನಕ್ಕೆ ಎಷ್ಟು ಸಂಭಾವನೆ ಬೇಕು ಅಷ್ಟೇ ಸಂಭಾವನೆ ನಾವು ತಗೋತಾ ಇದ್ದೀವಿ. ಅದೇ ಅಲ್ಲದೆ ಏನಪ್ಪ ಅಂದ್ರೆ ಯಾವುದೇ ಬಡವರು ಇದ್ರಪ್ಪ ಅಂತಂದ್ರೂ ಕೂಡ ಅವರಿಗೆ ಅನುಕೂಲ ತಕ್ಕಂಗೆ 200, 300, 500 ಎಷ್ಟು ಕೊಡ್ತಾರೆ ಅಷ್ಟು ತೊಗೊಂಡ್ಬಿಟ್ಟು ನಾವು ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಯಾವುದೇ ಒಂದು ಮಕ್ಕಳಿಗೂ ಕೂಡ ನಾವು ಹಿಂಸೆ ಮಾಡ್ತಾ ಇಲ್ಲ, ಹೊರಗಡೆ ನಿಲ್ಲಿಸ್ತಾ ಇಲ್ಲ. ಇಂಥದ್ದೊಂದು ಶಾಲೆ ಐತಂತ ನಾನು ಇವತ್ತು ನಾವು ಗುರುತಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಬನ್ನಿ, ಅವರು ಏನಂತಾರೆ
ಇಲ್ಲ.
ಸರ್. ಹೆಸರು ಸರ್?
ದೇವಪ್ಪಗೌಡ ಶಿವಗೊಂಡ.
Yes sir. ವೃತ್ತಿಯಲ್ಲಿ?
ವೃತ್ತಿಗಳು ವಕೀಲರು ನಾವು.
Yes sir.
ಆಮೇಲೆ ಇವರು ನಮ್ಮ ಸಹಪಾಠಿಗಳು, ಇದರ ಸಂಸ್ಥಾಪಕ ಅಧ್ಯಕ್ಷರು Ishwara ಹಳಿಗಡದ ಅಂತೇಳಿ.
Yes sir. Yes sir.
ಅವರು ನಾವು ಕೂಡಿ ಮೊದಲಿನಿಂದಲೂ ಅವ್ರ ಜೊತೆ ಒಡನಾಟ ನಮ್ಮದು. ಅವ್ರ ಕನಸಿನಿಂದ ಅವರು ಶಾಲೆಯನ್ನು ತೆಗೆದು ಸುಮಾರು ಒಂದು 20 ವರ್ಷಗಳ ಹಿಂದಿನಿಂದ ಈ ಶಾಲೆಗೆ ಸಾಕಷ್ಟು ಅದರ ಒಂದು ಉನ್ನತಿಗಾಗಿ ಕೆಲಸ ಮಾಡ್ಕೊತ ಬಂದರು. ಹಾಗೆ ನಮ್ಮನ್ನು ಕೂಡ ತಮ್ಮ ಜೊತೆ ತೊಡಗಿಸಿಕೊಂಡ್ರು. ಮತ್ತು ಈ ಶಾಲೆ ಹೆಂಗದ ಅಂತಂದ್ರೆ ಸಿಟಿ ಮಗ್ಗಲ್ಕಿರುವಂಥ ಒಂದು ಹಳ್ಳಿ ಇರೋದ್ರಿಂದ ಮತ್ತು ಈ ಸುತ್ತಮುತ್ತ ತಾಂಡ ಇರೋದ್ರಿಂದ ಮತ್ತು ಈ ಹಳ್ಳಿ ಒಳಗೂ ತೊರವಿ ಒಳಗೂ ಸಹಿತ ಸಾಕಷ್ಟು ಕಾರ್ಮಿಕ ವರ್ಗದ ಮತ್ತು ಸಾಮಾನ್ಯ ಮನೆತನಗಳು ಅದಾವು. ಆಮೇಲೆ ದಿನಾಲೂ ಒಂದು ಶ್ರಮಿಕ ಜೀವಿಗಳು ಭಾಳಷ್ಟು ಜನ ಅದಾರ ಇಲ್ಲಿ. ಹೀಗಾಗಿ ಎಲ್ಲರದು ಒಂದು ಕನಸು ಇರ್ತದೆ, ನಮ್ಮ ನಮ್ಮ ಮಕ್ಕಳು ಒಂದು ಒಳ್ಳೆಯ ಶಾಲೆಗೆ ಹೋಗಬೇಕು, ಒಳ್ಳೆಯ ಶಾಲೆಯಲ್ಲಿ ಕಲಿಬೇಕು. ಮತ್ತು ಎಲ್ಲರ ಕನಸು ಏನಂದ್ರೆ ಇಂಗ್ಲೀಷ್ ಮೀಡಿಯಮ್ ಕಲಿಬೇಕು, ಬೇರೆ ಭಾಷೆ ಕಲಿಬೇಕು, ಹೀಗೆಲ್ಲ. ಆದ್ರೆ ನಮ್ಮ ಶಾಲೆಯಲ್ಲಿ ಏನಪ್ಪ ಅಂತಂದ್ರೆ ಈ ಕನ್ನಡ ಭಾಷೆಯಲ್ಲೇ ಒಂದು ಶಾಲೆ ಶಿಕ್ಷಣ ಮಕ್ಕಳಿಗೆ ಕೊಟ್ಟು ಅವರನ್ನು ಕೂಡ ಒಂದು ಈ ಜಾಗತಿಕ ಮಟ್ಟದೊಳಗೆ ಇದು ಶಿಕ್ಷಣದ ಒಂದು ಏನು ಇದು ನಡೆದದ, ಅದ್ರೊಳಗೆ ಇವ್ರನ್ನೂ ಕೂಡ ಆ ರೀತಿ ತಯಾರು ಮಾಡುವ ಕನ್ನಡ ಭಾಷೆ ಏನು ಕಮ್ಮಿ ಇಲ್ಲ, ಕಡಿಮೆ ಇಲ್ಲ ಅಂಥೇಳಿ ಅದೇ ಒಂದು ಉದ್ದೇಶದಿಂದ ಮತ್ತು ಕನ್ನಡ ಭಾಷೆಯನ್ನು ಬಿಟ್ಟು ಅದು ನಮ್ಮ ತಾಯಿ ಭಾಷೆ ಇರುವುದರಿಂದ ಹಿಂಗಾಗಿ ಅದೇ ಭಾಷೆ ಒಳಗೆ ಆ ಬೇಸಿಕ್ ಅಂದ್ರೆ ಅವರು ಮೂಲ ಶಿಕ್ಷಣ ಆಯಿತು ಅಂತಂದ್ರೆ, ಆ ತಳಹದಿ ಆಯ್ತು ಅಂದ್ರೆ ಮುಂದೆ ಒಳ್ಳೆಯ ಒಂದು ಪ್ರಜೆಗಳಾಗ್ತಾರೆ, ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅಂಥೇಳಿ ಆ ಒಂದು ಉದ್ದೇಶದಿಂದ ತೆರೆದಿರುವಂಥ ಶಾಲೆ. ಮತ್ತು ಇಲ್ಲಿ ನಮ್ಮ ಸ್ಕೂಲ್ನಲ್ಲಿ ಬರುವಂಥ ಎಲ್ಲರೂ ಮಕ್ಕಳು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥ ಮಕ್ಕಳು. ಅವರೆಲ್ಲರಿಗೂ ಕೂಡ ಅತ್ಯಂತ ಅವ್ರಿಗೆ ಹೊರೆ ಆಗ್ಲಾರ್ದಂಗೆ ಫೀಸ್ ವ್ಯವಸ್ಥೆ ಅದ. ಮತ್ತು ಅವರಿಗೆ ಯಾವ ರೀತಿ ಅವರಿಗೆ ಈಗಲೇ ಕೊಡಬೇಕು ಹಿಂಗತ್ತೇನಿಲ್ಲ, ಅವ್ರು ತಮ್ಗೆ ಹೆಂಗೆ ಅನುಕೂಲ ಆಗ್ತದೆ ಆ ಥರ ಅವ್ರು ಫೀಸ್ ಕೊಟ್ಕೋತ ಬರ್ತಿರ್ತಾರೆ.
ಶಾಲೆ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಖುಷಿ ಆಗ್ತೈತಿ ಸರ್ ಮಕ್ಕಳಿಗೆ ಕಲ್ಸಾಕ. ಸಣ್ಣ ಸಣ್ಣ ಮಕ್ಕಳಿಗೆ ಒಂದು ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕಂದ್ರೆ ಒಂಥರ ಹೆಮ್ಮೆ ರೀ ಅದು ಒಂಥರ.
ಎಷ್ಟು ವರ್ಷ ಆಯ್ತು ಮೇಡಮ್ ಇಲ್ಲಿ?
ಇಲ್ಲಿ 5ನೇ ವರ್ಷ.
ಮತ್ತು ಬೇರೆ ಕಡೆ ಶಾಲೆ ಒಳಗೆ ಎಲ್ಲರೂ ಹೋಗಿರ್ಬೇಕಲ್ಲ ನೀವೆಲ್ಲ?
ಇಲ್ಲ, ಬೇರೆ ಕಡೆ ಹೋಗಿಲ್ರಿ. ನಾ ಫಸ್ಟ್ ಸ್ಟಾರ್ಟಿಂಗ್ ಇಲ್ಲೇ ಬಂದಿದ್ದೆ, ಇಲ್ಲೇ ಕಂಟಿನ್ಯೂ ಮಾಡಾಕ.
ಯಾಕೆ ಐದೈದು ವರ್ಷ ಒಬ್ಬೊಬ್ರು ಒಂದೊಂದು ವರ್ಷಕ್ಕೆ ಚೇಂಜ್ ಮಾಡ್ತಾರೆ? ಸ್ಕೂಲ್ ಅಷ್ಟು ಭಾರಿ ಅದನ್ರಿ ಅದು?
ನನಗೆ ಇಲ್ಲಿ ಖುಷಿ ಐತ್ರಿ ಸರ್ ಈ ಸ್ಕೂಲ್ನಾಗ ಮಾಡ್ಲಿಕ್ಕೆ.
ಹೌದ್ರಿ.
ಅದ್ರ ಸಲುವಾಗಿ ನಾ ಇಲ್ಲೇ ಮಾಡ್ತೀನಿ.
ಹೌದ್ರಿ. ಶಾಲೆ ಬಗ್ಗೆ ಏನು ಅಂತೀರಿ ಮೇಡಮ್? ಅಂದರೆ ಕನ್ನಡ ಮೀಡಿಯಮ್ ಅದ, ಜನ ಎಲ್ಲ ಅಂತಿರ್ಬೇಕಲ್ಲ, ಇಂಗ್ಲೀಷ್ ಮೀಡಿಯಮ್ ಮಾಡ್ರಿ, ಕನ್ನಡ ಮೀಡಿಯಮ್ ಬ್ಯಾಡ ನಮಗೆ ಅಂತಿರ್ಬೇಕಲ್ಲ.
ಇಲ್ಲ ಸರ್, ಕನ್ನಡವನ್ನು ಬೇಕೇ ಅಲ್ರಿ ಸರ್. ನಮ್ಮ ಮಕ್ಕಳಿಗೆ ಕನ್ನಡ ಒಂದು ಹಂತಕ್ಕವರೆಗೆ ಅವ್ರ ಕನ್ನಡ ಕಲಿಸಬೇಕು. ಈಗ ಎಲ್ಲ ಕಡೆ ಇಂಗ್ಲೀಷ್ ಮೀಡಿಯಮೇ ಆದ್ರೆ ಹೇಳಕ್ಕೆ ಎಲ್ಲ ಇಂಗ್ಲೀಷೇ ಕಲ್ಕೋತ ಹೋಗ್ತಾರೆ. ಕನ್ನಡವನ್ನ ಏನು ಮಾಡ್ತಾರೆ, ಮರ್ತು ಬಿಡ್ತಾರೆ. ಕನ್ನಡ ಒಂದು ಒಂದು ಹಂತಕ್ಕೆ ಕಲ್ಸಿದ್ರೆ ಮುಂದೆ ಇಂಗ್ಲೀಷ್ ಕಂಟಿನ್ಯೂ ಆಗುತ್ತೆ ಹೋಗ್ತೈತೆ ಅವಳ ಸಿಲೆಬಸ್.
ಅಂದ್ರೆ ಇವಾಗ ನಿಮ್ಮ ಶಾಲಾ ಆಡಳಿತ ಮಂಡಳಿ ನಿಮ್ಮ ಜೋಡಿ ಹೆಂಗೆ ರೆಸ್ಪಾನ್ಸ್ ಚಲೋ ಮಾಡ್ತಾರೆ, ಪೇಮೆಂಟ್ ಕರೆಕ್ಟ್ ಕೊಡ್ತಾರೆ?
ಚಲೋ ಮಾಡ್ತಾರೆ ಸರ್. ಎಲ್ಲ ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ, ಎಲ್ಲ ತಂದು ಕೊಡ್ತಾರೆ, ಎಲ್ಲ ಮಕ್ಕಳಿಗೆಲ್ಲ ಮುಂದೆ ಬರೋಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಎಲ್ಲ ಚಲೋ.
ಹ್ಞೂ. ನಮ್ಮ ಹೆಸರು ಮೇಡಮ್?
ಅನುರಾಧ, ಅನುರಾಧ ಪವಾರ್.
ನನ್ನ ಹೆಸರು ವಾಣಿಶ್ರೀ ಕಲ್ಬುರ್ಗಿ.
ಎಷ್ಟನೇ ಸ್ಟ್ಯಾಂಡರ್ಡ್ ಇರ್ತೀರಿ?
ನಾನು ಥರ್ಡ್ ಸ್ಟ್ಯಾಂಡರ್ಡ್ ಓದಿಸ್ತೀನಿ.
ನಿಮ್ಮ ಎಜುಕೇಷನ್ ಮೇಡಮ್?
ನಂದು education MA, B.Ed, M.Ed ಆಗಿದೆ.
ಬೇರೆ ದೊಡ್ಡ ಸ್ಕೂಲ್ಗೆ ಹೋಗ್ಬೋದಾಗಿತ್ತಲ್ಲ ನೀವು?
ಹೋಗ್ಬೋದಾಗಿತ್ತು ರೀ ಸರ್, ನನಗೆ ಇದು ಇಷ್ಟ ಆಯ್ತು ಅಂತೇಳಿ ಇಲ್ಲೇ ಬಂದೆ.
ಶಾಲೆ ಬಗ್ಗೆ ಏನು ಹೇಳ್ತೀರಿ?
ಶಾಲೆ ಒಳ್ಳೆ ವಾತಾವರಣ ಐತ್ರಿ.
ಹಾಂ.
ಚಲೋ ಅದ ರೀ ಸರ್ ಸ್ಕೂಲ್.
ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡಿರಿ ಇಲ್ಲಿ, ಏನು ಅನುಭವ ಆಯ್ತು ನಿಮ್ಮ?
ಹ್ಞೂ.
ಅಂದ್ರೆ ನಿಮ್ಗೇನು ಸ್ವಲ್ಪ ಅನಿಸಿಕೆ ಹೇಳ್ರಲ್ಲ ನಿಮ್ಗೆ ಏನು?
ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಮಾಡಿದ್ವಿ ರೀ ಸರ್ ನಾವಿಲ್ಲಿ.
ಹ್ಞೂ
ಎಲ್ಲರೂ ಪಾಲಕರು ಬಂದರು ಸರ್. ನಾವು ಪಾಲಕರು ಬರ್ತಾರಂತೇನು ಎಕ್ಸೆಪ್ಟ್ ಮಾಡಿರಲಿಲ್ಲ, ಅದು ಪಾಲಕರು ಬಂದ್ರು ಸರ್.
ಹ್ಞೂ ಹ್ಞೂ
ಎಲ್ಲ ಮಕ್ಕಳು ಖುಷಿ ಖುಷಿಯಾಗಿ ಬಂದರು ಸರ್.
ಹ್ಞೂ.
ಹಿಂಗಾಗಿ ಚಲೋ ಐತ್ರಿ ಸರ್. ರಾಜ್ಯೋತ್ಸವ ಮಾಡಿದ್ದು ಇವತ್ತಿನ ದಿನ ಚಲೋ.
ಬರೇ ಓದಿಸೋದಷ್ಟೇ ಏನು ಅವ್ರಿಗೆ ಆಟ ಪಾಠಗಳನ್ನು ಮತ್ತೆಲ್ಲಾನು ಮಾಡ್ತಿರೋ?
ಆಟ ಪಾಠನೂ ಮಾಡಿಸ್ತೀವಿ ರೀ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಪಾರ್ಟಿಸಿಪೇಟ್ ಮಾಡಿಸ್ತಾರೆ.
ಹಾಂ, ಮಾಡಿಸ್ತೇವೆ ರೀ ಸರ್. ಹ್ಞೂ, ಮಾಡಿಸ್ತೀವಿ.
ಹೆಸರು?
ಮಂಜುಳಾ.
ಎಷ್ಟನೇ ಕ್ಲಾಸ್ ತಗೋತೀರಿ ಮೇಡಮ್ ನೀವು?
6th standard.
ಮತ್ತು ಈ ಸ್ಕೂಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಸ್ಕೂಲ್ ಅಂದ್ರೆ ನಮ್ಗೆ ಚಲೋ ರೀ ಸರ್. ಎಲ್ಲ ಭಾಳ ಅನುಕೂಲ ಐತ್ರಿ ಸರ್.
ಎಷ್ಟು ವರ್ಷದಿಂದ ಕೆಲಸ?
5 3ನೇ ವರ್ಷ ಸರ್.
ಎಷ್ಟು ಮಕ್ಕಳು ಅದಾರ?
ಈಗ 180 ಅದ ರೀ.
LKG school 200.
ಎಷ್ಟು ರೀ?
200.
ಈಗ ಒಟ್ಟಾರೆ ನಿಮ್ಮ ಸ್ಕೂಲ್ನ್ಯಾಗ ಕನ್ನಡನೇ ಜಾಸ್ತಿ ಮಾತಾಡ್ತೀರಿ ಅಥವಾ ಏನಾರು ಇಂಗ್ಲೀಷ್ ಮೀಡಿಯಮ್ ಒಳಗೆ ಇಂಗ್ಲೀಷ್ ಏನಾದರೂ ಸೇರ್ಪಡೆ ಮಾಡ್ತೀರ ಅದ್ರಾಗ?
ಇಂಗ್ಲೀಷ್ ಸಬ್ಜೆಕ್ಟ್ ಬಂದಾಗ ಸರ್ ಇಂಗ್ಲೀಷ್ ಎಲ್ಲ ಹೇಳ್ಕೊಡ್ತೀವಿ ಇಂಗ್ಲೀಷ್ ಒಳಗೆ ಸರ್. ಕನ್ನಡ ಇದೆ, ಕನ್ನಡ ಇದೆ.
ಅಂದ್ರೆ ನಿಮ್ಮ ಉದ್ದೇಶ ಕನ್ನಡನೇ ಫೌಂಡೇಶನ್.
ಹಾಂ.
ಕನ್ನಡ ಆಗಿಬಿಟ್ರೆ ಇಂಗ್ಲೀಷು ಕೂಡ ನಾಲ್ಕು ಕಲಿಬೋದು.
ಹಾಂ.
ಆ ಉದ್ದೇಶಕ್ಕಾಗಿ ಕನ್ನಡ ಮೀಡಿಯಮ್ನ ಕಲಿಸ್ತಾ ಇದ್ದೀರಿ.
ಹಾಂ.
ಓಕೆ, thank you. ತಮ್ಮ ಹೆಸರು ರೀ?
ಮಂಜುಳಾ.
ನೇರ, ನಿರ್ಭೀತ, ನಿಷ್ಪಕ್ಷಪಾತ ಸುದ್ದಿಗಳಿಗಾಗಿ ವೀಕ್ಷಿಸಿ P news Karnataka express.